ಭರವಸೆಯಿಂದ ಪ್ರೇರಣೆ. ಕ್ರೈಸ್ತರಿಗಿರುವ ಅತ್ಯಂತ ಉನ್ನತವಾದ ನಿರೀಕ್ಷೆ ಅದು ಕ್ರಿಸ್ತನ ಎರಡನೇ ಬರೋಣದ ನಿರೀಕ್ಷೆಯಾಗಿದೆ. ಮತ್ತು ಕ್ರಿಸ್ತನ ಎರಡನೇ ಬರೋಣದ ಸತ್ಯ ಸತ್ಯವೇದದ ಕೇಂದ್ರ ಬಿಂದು ಆಗಿದೆ. ಯಾಕೆಂದರೆ ಪ್ರತಿಯೊಂದು ಅಧ್ಯಾಯದಲ್ಲಿಯೂ ಸಹ ಕ್ರಿಸ್ತನ ಎರಡನೇ ಬರೋಣದ ವಿಷಯವಾಗಿ ಉಲ್ಲೇಖಿಸಿರುವುದನ್ನು ನಾವು ನೋಡಬಹುದಾಗಿದೆ. ಮೊಟ್ಟ ಮೊದಲು ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯ 15ನೇ ವಚನದಲ್ಲಿ ಆದಾಮ ಮತ್ತು ಅವಳಿಗೆ ಕ್ರಿಸ್ತನ ಎರಡನೇ ಬರೋಣದ ವಿಷಯವಾಗಿ ತಿಳಿಸಲಾಯಿತು. ನಂತರ ಆದಾಮನಿಂದ ಏಳನೇ ತಲೆಮಾರಿನವನಾದ ಹನೋಕನು, ಇಗೋ, ಕರ್ತನು ಲಕ್ಷಾಂತರ ಪರಿಶುದ್ಧ ದೂತರನ್ನ ಕೂಡಿಕೊಂಡು ಎಲ್ಲರಿಗೂ ನ್ಯಾಯ ತೀರಿಸಲು ಬರುವವನಾಗಿದ್ದಾನೆ ಎಂಬುದಾಗಿ ತಿಳಿಸಿದನು. ಹೀಗೆ ಯೋಬ, ದೊಡ್ಡ ಪ್ರವಾದಿಗಳು, ಚಿಕ್ಕ ಪ್ರವಾದಿಗಳು, ಅಪೊಸ್ತಲರು ಎಲ್ಲರೂ ಸಹ ಕ್ರಿಸ್ತನ ಎರಡನೇ ಬರೋಣದ ವಿಷಯವಾಗಿ ಸಾರಿದರು. ಅನಂತರ ಕತ್ತಲೆ ಯುಗದಲ್ಲಿ ಈ ಸತ್ಯ ಕಣ್ಮರೆಯಾಯಿತು. ಆದರೂ ಸಹ ಆಗಿನ ಕಾಲದಲ್ಲಿ ಜೀವಿಸಿದಂತಹ ಧಾರ್ಮಿಕ ಸುಧಾರಕರು ತಮ್ಮ ಕಷ್ಟ, ನೋವು, ಸಾವಿನ ನಡುವೆಯೂ ಕ್ರಿಸ್ತನ ಎರಡನೇ ಬರೋಣದ ವಿಷಯದಲ್ಲಿ ತುಂಬಾ ನಿರೀಕ್ಷೆಯಿಂದ ಜೀವಿಸಿದರು. ಯಾಕೆಂದರೆ ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 1ರಿಂದ 3ರ ತನಕ ನಾವು ಓದುವುದಾದರೆ, ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳಿವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೆನು. ನಿಮಗೆ ಸ್ಥಳವನ್ನ ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ, ನಾನು ಹೋಗಿ ನಿಮಗೆ ಸ್ಥಳವನ್ನ ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನ ಕರೆದುಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಮತ್ತು 1 ಥೆಸಲೋನಿಕದವರಿಗೆ 4ನೇ ಅಧ್ಯಾಯ 13ರಿಂದ 18ರ ತನಕ ನಾವು ಓದುವುದಾದರೆ, ಪೌಲನು ನೀಡುವ ನಿರೀಕ್ಷೆಯ ವಾಗ್ದಾನವೇನೆಂದರೆ, ನಾವು ಕ್ರಿಸ್ತನಿಗಾಗಿ ಸತ್ತರೂ ಸಹ ಕ್ರಿಸ್ತನ ಎರಡನೇ ಬರೋಣದಲ್ಲಿ ಸತ್ತ ನೀತಿವಂತರು ಮೊದಲು ಎದ್ದು ಬರುವವರಾಗಿದ್ದಾರೆ ಎನ್ನುವ ನಿರೀಕ್ಷೆಯನ್ನ ನೀಡುವವನಾಗಿದ್ದಾನೆ. ಇಂತಹ ಸಮಯದಲ್ಲಿ ಧಾರ್ಮಿಕ ಸುಧಾರಕರು ಪೋಪ್ ವ್ಯವಸ್ಥೆಯನ್ನ ವಿರೋಧಿಸುವುದರ ಮೂಲಕವಾಗಿ ಸತ್ಯವೇದ ತಿಳಿಸುವ ಕ್ರಿಸ್ತ ವಿರೋಧಿ ಎಂದು ವರ್ಣಿಸಲಾರಂಭಿಸುತ್ತಿರುವಾಗ ಇದನ್ನ ಮರೆಮಾಚಲು ರಹಸ್ಯ ಬರೋಣ ಎನ್ನುವಂತಹ ಸಿದ್ಧಾಂತವನ್ನ ಸಾರಿದರು. ಅಂದು ಸಾರಿದ ಆ ಒಂದು ಸುಳ್ಳು ಇಂದಿಗೂ ಸಹ ಅನೇಕ ಕ್ರೈಸ್ತರಲ್ಲಿ ಪ್ರಸಿದ್ಧಿ ಪಡೆದುಕೊಂಡಿದೆ. ಆದರೆ ಸತ್ಯವೇದ ಕ್ರಿಸ್ತನು ರಹಸ್ಯವಾಗಿ ಬರುವುದಿಲ್ಲ, ಆತನು ಬಹಿರಂಗವಾಗಿ ಬರುತ್ತಾನೆ ಎಂಬುದಾಗಿ ತಿಳಿಸುತ್ತದೆ. ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 9ರಿಂದ 11ರ ತನಕ ನಾವು ಓದುವುದಾದರೆ, ನೀವು ನೋಡುತ್ತಿರುವ ಯೇಸು ಯಾವ ರೀತಿಯಲ್ಲಿ ಆಕಾಶದೊಳಕ್ಕೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಮತ್ತು ಪ್ರಕಟಣೆ ಪುಸ್ತಕ 1ನೇ ಅಧ್ಯಾಯ 7ನೇ ವಚನದಲ್ಲಿ ಆತನು ಎರಡನೇ ಸಾರಿ ಬರುವಾಗ ಎಲ್ಲರ ಕಣ್ಣುಗಳು ಆತನನ್ನು ಕಾಣುವವು ಎಂಬುದಾಗಿ ತಿಳಿಸುತ್ತದೆ. ಇನ್ನು ಸ್ವತಃ ಯೇಸು ಸ್ವಾಮಿ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 27ನೇ ವಚನದಲ್ಲಿ ಹೇಗೆ ಮಿಂಚು ಮೂಡಣದಲ್ಲಿ ಹುಟ್ಟಿ ಪಡುವಣದವರೆಗೂ ಕಾಣಿಸುತ್ತದೋ ಹಾಗೆ ಮನುಷ್ಯಕುಮಾರನ ಪ್ರತ್ಯಕ್ಷತೆಯೂ ಇರುವುದು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ಇಡೀ ಸತ್ಯವೇದ ನಮಗೆ ಕ್ರಿಸ್ತನು ಎರಡನೇ ಸಾರಿ ಬಹಿರಂಗವಾಗಿ ಬರುತ್ತಾನೆ ಎಂದು ಸಾರಿ ಸಾರಿ ಹೇಳುವಂತಾಗಿದೆ. ಆದರೆ ಕತ್ತಲೆ ಯುಗದಲ್ಲಿ ಮುಚ್ಚಲ್ಪಟ್ಟ ಎಲ್ಲಾ ಸತ್ಯವನ್ನ ಧಾರ್ಮಿಕ ಸುಧಾರಕರು ಒಂದೊಂದೇ ಸತ್ಯವನ್ನ ಈ ಲೋಕಕ್ಕೆ ನೀಡಿದರು. ಅದೇ ರೀತಿಯಲ್ಲಿ ಕ್ರಿಸ್ತನ ಎರಡನೇ ಬರೋಣದ ವಿಷಯದಲ್ಲಿ ಒಂದು ಸುಧಾರಣೆಯನ್ನ ವಿಲಿಯಂ ಮಿಲ್ಲರ್ ಏರ್ಪಡಿಸಿದನು. ಹೇಗೆಂದರೆ, ಎಲೀಷನು ಎತ್ತುಗಳ ಜೊತೆ ಹೊಲದಲ್ಲಿ ಉಳುಮೆ ಮಾಡುತ್ತಿದ್ದವನನ್ನು ಪ್ರವಾದಿ ಕೆಲಸಕ್ಕೆ ಆರಿಸಿಕೊಂಡಂತೆ ವಿಲಿಯಂ ಮಿಲ್ಲರ್ ತನ್ನ ನೇಗಿಲನ್ನ ಬಿಟ್ಟು ದೇವರ ರಾಜ್ಯದ ಮರ್ಮವನ್ನು ಜನರಿಗೆ ತಿಳಿಸಲು ಕರೆಯಲ್ಪಟ್ಟವನು. ಸತ್ಯವೇದವನ್ನ ಓದಿ ನಾನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು ಎನ್ನುವಂತಹ ಉದ್ದೇಶದಿಂದ ಆದಿಕಾಂಡ ಪುಸ್ತಕದಿಂದಲೇ ಒಂದು ವಾಕ್ಯವನ್ನ ಮತ್ತೊಂದು ಸತ್ಯವೇದದ ವಾಕ್ಯದೊಂದಿಗೆ ಹೋಲಿಸಿ ಓದಲು ಆರಂಭಿಸಿದನು. ಈ ರೀತಿಯಾಗಿ ಸತ್ಯವೇದವನ್ನ ಓದುತ್ತಿರುವಾಗ ಅವನ ಮನಸ್ಸಿನಲ್ಲಿ ಹೆಚ್ಚು ಪರಿಣಾಮ ಬೀರಿದಂತಹ ವಿಷಯವೇನೆಂದರೆ, ಸತ್ಯವೇದದಲ್ಲಿ ತಿಳಿಸಲ್ಪಟ್ಟಿರ್ತಕ್ಕಂತಹ ಕಾಲ ಸಮಯದ ಬಗ್ಗೆ ತಿಳಿಸುವ ಪ್ರವಾದನೆಗಳು ಸತ್ಯವೇದದಲ್ಲಿ ಹಿಂದೆ ನೆರವೇರಿರುವ ವಿಷಯಗಳು ಅವನ ಕಣ್ಣ ಮುಂದೆ ಬರುವಂತೆವಾಗಿವೆ. ಅವುಗಳೆಂದರೆ ಮುಖ್ಯವಾಗಿ ನೋವನ ಕಾಲದಲ್ಲಿ ತಿಳಿಸಲ್ಪಟ್ಟ 120 ವರ್ಷಗಳು ಮತ್ತು ಅಬ್ರಹಾಮನ ಸಂತತಿ 400 ವರ್ಷಗಳು ಗುಲಾಮರಾಗಿ ಐಗುಪ್ತದಲ್ಲಿ ಇರುತ್ತಾರೆ ಎನ್ನುವಂತಹ ಒಂದು ಪ್ರವಾದನೆ. ಫರೋಹನಿಗೆ ಯೋಸೇಫನು 7 ವರ್ಷ ಬರಗಾಲ, 7 ವರ್ಷ ಸುಭಿಕ್ಷೆಯ ವರ್ಷಗಳು ಎನ್ನುವಂತಹ ಪ್ರವಾದನೆ. ಇಸ್ರಾಯೇಲ್ ಜನರು 40 ವರ್ಷ ಅರಣ್ಯದಲ್ಲಿ ಸುತ್ತಾಡಿ ನಂತರ ಕಾನಾನ್ ದೇಶಕ್ಕೆ ಹೋಗುತ್ತಾರೆ ಎನ್ನುವಂತಹ ಪ್ರವಾದನೆ. 70 ವರ್ಷ ಬಾಬಿಲೋನಿನಲ್ಲಿ ಸೆರೆಯಾಳುಗಳಾಗಿರುತ್ತಾರೆ ಎನ್ನುವಂತಹ ಪ್ರವಾದನೆ. ಈ ಎಲ್ಲ ಪ್ರವಾದನೆಗಳನ್ನು ಮುಂತಿಳಿಸಿದಂತೆ ನೆರವೇರಲ್ಪಟ್ಟಿವೆ ಎಂದು ಅರ್ಥ ಮಾಡಿಕೊಂಡು ಖಂಡಿತವಾಗಿಯೂ ಕ್ರಿಸ್ತನ ಎರಡನೇ ಬರೋಣಕ್ಕೆ ಒಂದು ಸಮಯವಿದೆ ಎಂದು ಸತ್ಯವೇದವನ್ನು ಓದಲು ಆರಂಭಿಸಿದಾಗ ಪ್ರಕಟಣೆ ಪುಸ್ತಕ 6ನೇ ಅಧ್ಯಾಯ 12ರಿಂದ 17ರ ತನಕ ನಾವು ಓದುವುದಾದರೆ ಅದರಲ್ಲಿ 6ನೇ ಮುದ್ರೆಯನ್ನು ಒಡೆಯುವಂತಹ ಸಂದರ್ಭದಲ್ಲಿ ನವೆಂಬರ್ 1, 1755ರಲ್ಲಿ ನಡೆದಂತಹ ಮಹಾಭೂಕಂಪದ ಬಗ್ಗೆಯೂ, ಮೇ 19, 1780ರಲ್ಲಿ ನಡೆದಂತಹ ಸೂರ್ಯನು ಕತ್ತಲಾದಂತಹ ವಿಚಾರ ಹಾಗೂ ಮೇ 19, 1780ರಲ್ಲಿ ಚಂದ್ರನು ರಕ್ತದಂತೆ ಕೆಂಪಾದಂತಹ ಒಂದು ವಿಚಾರ ಹಾಗೂ ನವೆಂಬರ್ 13, 1833ರಲ್ಲಿ ನಕ್ಷತ್ರಗಳು ಭೂಮಿಗೆ ಉದುರಿದಂತಹ ಈ ಒಂದು ವಿಷಯಗಳು ನೆರವೇರುವುದನ್ನು ನೋಡಿ ಕ್ರಿಸ್ತನ ಎರಡನೇ ಬರೋಣದ ಬಗ್ಗೆ ಬಹಿರಂಗವಾಗಿ ತಿಳಿಸಲು ಆರಂಭಿಸಿದನು. ಅದಕ್ಕೆ ಕಾರಣವೇನೆಂದರೆ ದಾನಿಯೇಲನ ಪುಸ್ತಕ 8ನೇ ಅಧ್ಯಾಯ 14ನೇ ವಚನದಲ್ಲಿ ತಿಳಿಸಲ್ಪಟ್ಟಿರುವ ಆ ಒಂದು ವಾಕ್ಯ ಅದೇನೆಂದರೆ, 2300 ದಿನಗಳವರೆಗೂ ನಡೆಯುವವು, ಅನಂತರ ಪರಿಶುದ್ಧ ಸ್ಥಳವು ಶುದ್ಧೀಕರಿಸಲ್ಪಡುವುದು ಎಂದು ಹೇಳಿದನು ಎಂಬುದಾಗಿ ತಿಳಿಸುತ್ತದೆ. ಈ ವಾಕ್ಯವನ್ನ ವಿಲಿಯಂ ಮಿಲ್ಲರ್ ಪರಿಶುದ್ಧ ಸ್ಥಳ ಎಂದರೆ ಯೂದರ ಆಲಯವಲ್ಲ, ಯಾಕೆಂದರೆ ಅದು ಈಗಾಗಲೇ ನಾಶವಾಗಿ ಹೋಗಿದೆ. ಪರಿಶುದ್ಧ ಸ್ಥಳ ಎಂದರೆ ಈ ಭೂಮಿ ಪಾಪದಿಂದ ತುಂಬಿದೆ, ಅದನ್ನ ಕ್ರಿಸ್ತನು ಎರಡನೇ ಸಾರಿ ಬಂದು ಬೆಂಕಿಯಿಂದ ಶುದ್ಧಿ ಮಾಡುತ್ತಾನೆ ಎಂದು ಪ್ರಸಂಗಿಸಲು ಆರಂಭಿಸಿದನು. ಆದರೆ 2300ರ ಪ್ರವಾದನೆಯ ಆರಂಭ ಯಾವಾಗ ಎಂದು ದಾನಿಯೇಲನ ಪುಸ್ತಕ 8ನೇ ಅಧ್ಯಾಯದಿಂದ 9ನೇ ಅಧ್ಯಾಯಕ್ಕೆ ಬರುವಾಗ 9ನೇ ಅಧ್ಯಾಯದಲ್ಲಿ 23ನೇ ವಚನದಿಂದ 27ನೇ ವಚನದವರೆಗೆ ನಾವು ಓದುವುದಾದರೆ 70 ವಾರದ ಪ್ರವಾದನೆಯ ವಿಷಯವಾಗಿ ತಿಳಿಸಲ್ಪಟ್ಟಿದೆ. ಅಂದರೆ 70 ವಾರದ ಪ್ರವಾದನೆಯ ಆರಂಭ ವರ್ಷವೇ 2300ರ ಪ್ರವಾದನೆಯ ಆರಂಭ ವರ್ಷ ಎಂಬುದನ್ನು ಅರ್ಥ ಮಾಡಿಕೊಳ್ಳುವವನಾಗಿದ್ದಾನೆ. ಹೀಗೆ ವಿಲಿಯಂ ಮಿಲ್ಲರ್ 1844 ಅಕ್ಟೋಬರ್ 22 ಕ್ರಿಸ್ತನು ಈ ಲೋಕಕ್ಕೆ ಬರುತ್ತಾನೆ ಎಂದು ಪ್ರಸಂಗ ಮಾಡಿದನು. ಆದರೆ ವಿಲಿಯಂ ಮಿಲ್ಲರ್ ದಿನಾಂಕವನ್ನು ಸರಿಯಾಗಿ ಲೆಕ್ಕ ಮಾಡಿದನು, ಆದರೆ ಘಟನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ. ಆದುದರಿಂದ ಆ ದಿನ ಕ್ರಿಸ್ತನ ಬರೋಣಕ್ಕಾಗಿ ಕಾದುಕೊಂಡಿದ್ದ ಜನರಿಗೆ ಒಂದು ಮಹಾ ನಿರಾಶೆ ಏರ್ಪಟ್ಟಿತು. ಈ ಮಹಾ ನಿರಾಶೆಯ ನಂತರ ಅನೇಕರು 1844 ಅಕ್ಟೋಬರ್ 22ರಂದು ನಡೆದ ಘಟನೆ ಏನು ಎಂಬುದನ್ನು ಸತ್ಯವೇದದಿಂದ ಮತ್ತೆ ಓದಿ ಅರ್ಥ ಮಾಡಿಕೊಳ್ಳಲು ಆರಂಭಿಸಿ, ಕ್ರಿಸ್ತನು ಪರಲೋಕದಲ್ಲಿ ತಾನೇ ಹಾಕಿದ ದೇವದರ್ಶನ ಗುಡಾರದಲ್ಲಿ ಮಧ್ಯಸ್ಥಿಕೆ ಸೇವೆಯನ್ನು ಆರಂಭಿಸುವುದರ ಮೂಲಕವಾಗಿ ಪರಿಶುದ್ಧ ಸ್ಥಳವನ್ನು ಶುದ್ಧೀಕರಿಸುವವನಾಗಿದ್ದಾನೆ ಎನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು, ಈ ಒಂದು ಕೆಲಸ ಮುಗಿದ ನಂತರ ಆತನು ಎರಡನೇ ಸಾರಿ ಈ ಲೋಕಕ್ಕೆ ಬರ್ತಕ್ಕಂಥವನಾಗಿದ್ದಾನೆ ಎನ್ನುವಂತಹ ಸತ್ಯವನ್ನ ಕೊನೆ ಕಾಲದ ಉಳಿದ ಸಭೆ ಈ ಲೋಕಕ್ಕೆ ತಿಳಿಸುವಂತದಾಗಿದೆ. ಆದುದರಿಂದ ಖಂಡಿತವಾಗಿ ಎರಡನೇ ಸಾರಿ ಕ್ರಿಸ್ತನು ಈ ಲೋಕಕ್ಕೆ ಬರುವಂತವನಾಗಿದ್ದಾನೆ. ಯಾರೆಲ್ಲ ಆತನ ಬರೋಣಕ್ಕಾಗಿ ಕಾದುಕೊಂಡಿದ್ದಾರೋ ಅವರು ಆತನು ಎರಡನೇ ಸಾರಿ ಬರುವಾಗ ಯೆಶಾಯನ ಪ್ರವಾದನೆ ಗ್ರಂಥ 25ನೇ ಅಧ್ಯಾಯ 9ನೇ ವಚನದಲ್ಲಿ ತಿಳಿಸುವಂತೆ, ಆ ದಿನದಲ್ಲಿ ಜನರು, ಆಹಾ, ಈತನೇ ನಮ್ಮ ದೇವರು, ನಮ್ಮನ್ನು ರಕ್ಷಿಸಲಿ ಎಂದು ಈತನನ್ನ ನಿರೀಕ್ಷಿಸಿಕೊಂಡಿದ್ದೇವೆ, ಈತನೇ ಯೆಹೋವನು, ಈತನನ್ನ ನಿರೀಕ್ಷಿಸಿಕೊಂಡಿದ್ದೇವೆ, ಈತನ ರಕ್ಷಣೆಯಲ್ಲಿ ಆನಂದಿಸಿ ಉಲ್ಲಾಸ ಪಡುವೆವು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದುದರಿಂದ ಕ್ರಿಸ್ತನ ಎರಡನೇ ಬರೋಣಕ್ಕಾಗಿ ಸಿದ್ಧರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.